ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಸ್ವಾಗತ. ಇವತ್ತು ಎಂತ ಮಾಡ್ತಿತ್ತಂದ್ರೆ ಒಣ ಮೀನಿನ ಕುಟ್ಬಜ್ಜಿ ಮಾಡ್ತಿತ್ತು. ಅದು ಯಾವ ಥರ ಮಾಡೋದು, ಹ್ಯಾಂಗೆಲ್ಲ ಮಾಡ್ಕೊಂಡೇಳಿ ತೋರಿಸ್ತೆ ಕಾಣಿ. ಈಗ ಇಲ್ಲ ಮಾಡ್ತಿದ್ದಾರೆ ಕಾಣಿ, ನಿಮ್ಗೆ ತೋರಿಸ್ತೆ ಕಾಣಿ. ಈಗ ನಾವು ಕುಟ್ಟು ಬಜ್ಜಿ ಮಾಡ್ಕಿದ್ರೆ ಮುಂಚೆ ಈ ಮೀನೆಲ್ಲ ಮಂಡಿ ಎಲ್ಲ ಕಟ್ ಮಾಡ್ಕಣ್ಕ. ಈ ಮೀನು ಮತ್ತೆ ಇಲ್ಲಿ ಕೆಳಗಿತ್ತಲ್ಲ, ಈ ಮೀನಿನ ಮಂಡಿ ಎಲ್ಲ ಕಟ್ ಮಾಡ್ಕ. ಮಂಡಿ ಅಂದರೆ ತಲಿ, ತಲಿ ಅಂದರೆ ಯಾವ ಥರ ಎಲ್ಲ ಹೊಚ್ಚಿಕಂತ ತೋರಿಸ್ತೆ ಕಾಣಿ. ಬಾವ, ಇಲ್ಲಿ ಬನ್ನಿ. ಈ ಮೀನು ಒಂದ್ಸಲ 10 ಕೆಜಿ ಕುಯ್ಡಿ ಹಾಳಾಯ್ತಾಯ್ತಲ್ಲ, ನನ್ನ ವೀಡಿಯೋದಾಗ ಇತ್ತು ಕಾಣಿ. ಅದು ಒಣಸಿತೈತೆ. ಕೆಲವರೆಲ್ಲ ಕೆಂತಿದ್ರು ಅದು ಒಣಸ್ರ ಮೇಲೆ ಹೆಂಗಾತಂದೇಳಿ. ಹಿಂಗಾಯ್ತು ಕಾಣಿ. ಇದು ಕಂಡಿರ್ತಿರಲ್ಲ, ಕಂಡ್ರೆ ಗೊತ್ತಾಯ್ತು. ಬಂಗಡಿ ಬಂಗಡಿ. ಇದು ಜಗ್ಗಲ್ಲ ಅಮ್ಮ, ಇದಕ್ಕೆ ಜಗ್ಗ ಅಂತಾರೆ, ಗೋಲೆಯು ಅಂತಾರೆ. ಮತ್ತೀಗ ನಮ್ಮ ಕುಟ್ಬಜ್ಜಿ ಮೀನು ಕಟ್ ಮಾಡೋದು ಕಾಮಕ್ಕೆ ನಮ್ಮ ನಾಗೇಶಣ್ಣ ಮತ್ತೆ ಅವನೇ ಬಂದಿರ. ನಮ್ಮ ಭಾವನೆ ಇದ್ರು ಕಾಣಿ. ಅಯ್ಯೋ, ಓಡೋದೆ ಬಿಡ. ನಾಚಿಕೆ ಆಯ್ತಾ? ಎಲ್ಗೆ ಎಲ್ಗೆ ತಿರುಗಿ ತಿರುಗಿ ಹೋದ. ಇದೇ ಥರ ಈ ಥರ ಪೀಸ್ ಪೀಸ್ ಮಾಡ್ತಾವೆ. ಇದಕ್ಕೂ ಸಣ್ಣ ಮಾಡ್ತೇವೆ ಅಡಿಕೆ ಇಲ್ಲಲ್ಲ.
ಮಿಕ್ಸಿ ಹಾಕು.
ಕಾಣಿ, ಮಳೆಗಾಲದಾಗ ಅದೆಲ್ಲ ಇದ್ರೆ ಎಂತ ಊಟ ಗೊತ್ತಾ? ಆ ತಿಳಿ ಅನ್ನ ಹಾಕೊಂಡ್ರು ಗೊಡ್ಜು ಊಟ ಅದು. ಕುಯ್ಡಿ ಅಳಿ ಅಡಿಗೆ ಹೆಂಗಿತ್ತು ಕಮ್ಮ. ಈಗ ಇದೇ ಥರ ಮೀನೆಲ್ಲ ಕೊಚ್ಕೊಂಬ.
ಜಗ್ಗ.
ಜಗ್ಗಿಂಗೆ ಕಟ್ ಮಾಡೋದಾ? ಮಂಡಿ ತೆಗುದ?
ಅದಿದ್ರ ಕಪ್ಪ.
ಬಾಲ ತೆಗುದು. ಅದು ಹಾಗೆ ಇದ್ರೆ ಕಪ್ಪತ್ತಮ್ಮ. ಇಲ್ಲಿ ರಾಶಿ ಕಾಣಿ. ಈಗ ಕುಯ್ಡಿ ಅಳಿ, ಕುಯ್ಡಿ ಅಳಿ ಅಂತ ಇದಕ್ಕೆ. ಹಿಂಗೆ ಸಣ್ಣ ಸಣ್ಣ ಪೀಸ್ ಮಾಡೋದು. ಇದೇ ಥರ ಈಗ ಅಷ್ಟು ಕಟ್ ಮಾಡ್ಕೊಂಡು ಅದಾದ್ಮೇಲೆ ಎಂತ ಮಾಡ್ತಾನೆ ಹೇಳಿ ತೋರಿಸ್ತೆ ಕಾಣಿ ನೀವು. ಈಗ ಅದಿಷ್ಟು ಜಗ್ಗಿಂದೆಲ್ಲ ಕಾಣಿ, ಆಗ ತೋರಿಸ್ತಲ್ಲ, ಈ ಥರ ಮಂಡಿ ಅದೆಲ್ಲ ಕಟ್ ಮಾಡ್ಕೊ ಬಂದು ಇದಿಷ್ಟು ಇಷ್ಟಪತ್ತಾಗಿದ್ದು. ಮತ್ತು ಇಲ್ಲಿ ಕುಯ್ಡಿದೆಲ್ಲ ಇಷ್ಟಿಷ್ಟು ಸಣ್ಣ ಪೀಸ್ ಪೀಸ್ ಮಾಡಿ ಇಟ್ಟದ್ದು. ಈಗ ಇದನ್ನ ಇದಕ್ಕೆ ಹಾಕಿ ಹೊರ್ಕಂಬ ಅನ್ಸುತ್ತೆ ಫಸ್ಟ್ ಅಲ್ಲ. ನಮ್ಮ ಜೊತೆ ಇವತ್ತು ನಮ್ಮ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಈಗ ಕಾಣಿ, ಇದು ಯಾವ ಥರ ಎಲ್ಲ ಹೊರುದಂದೇಳಿ. ಈ ಥರ ಸಮ ಹೊರ್ಕಣ್ ಅದ್ರ ಹೊಗೆ ಬಾಪ್ರರಿಗೆ.
ಅಣ್ಣ, ಸಣ್ಣ ಕುಯ್ಡಿ ಹೋಳ್ತೀನಿ ಅಣ್ಣ. ಕುರಿ ಐಕೋತೀಗ.
ಸ್ವಲ್ಪ ಬೇಯ್.
ಬೇಯುದಾ? ಬೇಯುದಾ? ಒಣುದಾ? ಸುಡು.
ಬಿಸಿಲಾಗೆ.
ಸುಡು ಸುಡು ಸುಡು.
ಸುಡುದು అలాಗೆ.
ಬೇಯುದು ಗ್ಯಾಸಾಗ.
ಸೊಳೆಲ್ಲ ಕಟ್ಕೊಂಡು.
ಒಳ್ಳೆ ಸ್ವೀಟ್ ಕಂಡೈತಿ ಕಡೆ. ಸ್ವೀಟ್ ಬೇಕಾ ನಿಮಗೆ? ಸ್ವೀಟ್? ಚಾ ಬೇಕಾರೆ ನಾಯಿ ಚಾ ಚಾ ಕಾಫಿ ಎಲ್ಲ ತಿಲ್ಕ. ಇಲ್ಲಿ ಬ್ರೆಡ್ ಎಲ್ಲ ತಿಲ್ಕಣ ಇಲ್ಲೇ ಬ್ರೆಡ್. ಒಂದು ಲಾಟಿ ಚಾ ಕೊಡಿ, ಒಂದು ಲಾಟಿ ಚಾ.
ಅದು ಮಂಡಿ ಎಲ್ಲ ಹಾಕಿ ಹುರಿದ್ರೆ ಫುಲ್ ಕಪ್ಪತ್ತು, ಅದಕ್ಕೆ ಮಾಡಬೇಕು.
ಅದ್ರ ಮಂಡಿ ಇತ್ತಲ್ಲ, ಯಾವ್ದ್ರದ್ದು ಅಂದ್ರೆ ಗೋಲಾಯಿ ಜಗ್ಗ. ಈ ಮೀನಿನ ಮಂಡೆ ಎಲ್ಲ ಹಾಕಿ ಹೊರದ್ರೆ ಕಪ್ಪತ್ತಮ್ಮ. ಎಂತ ಕಪ್ಪ? ಇದು ಕಪ್ಪ ಹೌದಾ? ಈ ಮೀನು ಇತ್ತಲ್ಲ ಕಪ್ಪತ್ತಮ್ಮ, ಅದನ್ನ ತೆಗೆದು ಹೊರದ್ರೆ ಅಷ್ಟು ಕಪ್ಪಾದಿಲ್ಲ ಕಾಣಿ. ಈಗ ತೋರಿಸ್ತೆ ಕಾಣಿ ನಿಮ್ಗೆ ಯಾವ್ದನ್ನ ಹೇಳಿ. ಈಗ ಇಲ್ಲಿ ಮಾಡ್ತಾ ಇದ್ರು. ಸಾಮಾರು ರೋಸ್ಟ್ ಮಾಡ್ಕೊಳಕ್ಕೆ ಫಸ್ಟ್. ಇದನ್ನು ಹಾಕ ಈಗ.
ಇದಾದ್ಮೇಲೆ ಅದ.
ಒಂದೊಂದೇ ಅಷ್ಟೇ. ಹಾಂ, ಎಂತದ? ಸ್ವಲ್ಪ ಕೊಡ. ಎಂತ ಇದೆ? Salt soda. ಗಡ ಉಪ್ಪು ಉಪ್ಪೆಲ್ಲ ಗಡಿದ ಇಲ್ಲ ಹಾಕಿಲ್ಲ.
ಕಲರ್ ಬಂತ್ಕೊಂಡು ಸ್ವಲ್ಪ.
ಹಾಕಿಲ್ಲ ಹೋಗೆ, ಇಲ್ಲ ಹಾಕಿಲ್ಲ, ಇಲ್ಲ ಹಾಕಿಲ್ಲ. ಕಲರ್ ಆಯ್ತಾ?
ಸುಮಾರು ಕೈ ಕಪ್ಪತ್ತಲ್ಕ.
ಕಂಬ ಈ ಕಲರಿಗೂ ಆ ಕಲರಿಗೂ ಡಿಫ್ರೆನ್ಸ್ ಇತ್ತು ಕಾಣಿ. ಇದು ಹೊರಿದಿದ್ದು ಆ ಥರ ಕಪ್ಪಾತ್ತು. ಇದೇ ಥರ ಇದು ಇದನ್ನು ಮಾಡ್ಕಲ್ಲ.
ಅದನ್ನು.
ಅದಾಯ್ತು. ಈಗ ಇದನ್ನು ಮಾಡ್ಕೀಗ. ಈಗ ಇದನ್ನು ಹೊರ್ದಾಯ್ತು. ಇದನ್ನು ತೆಗೆದು ಈ ಬಾಟ್ಲಿ ಹಾಕ. ಹಾಗೆ ಇದೇ ಥರ ಈಗ ಕುಯ್ಡಿತ್ತಲ್ಲ ನಮ್ದು 10 ಕೆಜಿ ಕುಯ್ಡಿ ಹಾಳದ್ದು ಲಾಸ್ ಫಿಶಿಂಗ್. ಅದರ ಲಾಸ್ ಆರು ಇದ್ರ ಯೂಸ್ ಆಯ್ತು ಕಾಣಿ.
ಈ ಥರ ವರ್ಕಂಬೀಗ ಈಗ ಇದು ಮಾಡ್ರಲ್ಲ, ಇದೇ ಥರ ಅದನ್ನು ಇದು ಮಾಡೋದು. ಆಮೇಲೆ ಎಂತ ಮಾಡ್ತಾರೆ ಅಂತ ಹೇಳಿ ತೋರಿಸ್ತೆ ಕಣಿ ನಿಮಗೆ. ಈಗ ಅದಿಷ್ಟು ಟಾಪ್ ಎಂತ ಮಾಡ್ತಾರೆ ಅಂದರೆ, ಆ ಹೊರದ ಮೀನೆಲ್ಲ ಇರ್ತಾರ, ಅದನ್ನ ತೆಗೆದು ಮಿಕ್ಸಿ ಪಾತ್ರೆಗೆ ಹಾಕೋದು. ಮಿಕ್ಸಿ ಹಾಕಿ ಸಮ ಗ್ರೈಂಡ್ ಮಾಡ್ಕೊಳಕ್ಕೆ.
ಸಮ ಪಟ್ಟ.
ಸಮ ಬೇಡ್ದೆ?
ಸ್ವಲ್ಪ ಹೊತ್ತು ಮಾಡ್ರೆ ಸಾಕು, ಬೇಗ.
ಅದೇ ಅದು ಹೊಡಿ ಐಕಲ್ದ?
ಹ್ಞೂ, ಹೊಡೆಯೋದು.
ಫುಲ್ ಹೊಡಿ ಐಕ?
ಸುಮ್ ಸುಮಾರಿ ಸಾಕು.
ಸ್ವಲ್ಪ ಸ್ವಲ್ಪ ಹೊಡಿ ಸಾಕತ್ತ. ಒಂದು ಅಷ್ಟು ದಡ್ದಿರುದಲ್ಲ, ಸ್ವಲ್ಪ ಹೊಡಿ ಹೊಡಿ ಮಾಡ್ಕೊಂಬ. ಇದನ್ನು ಹಾಕ್ತಾರೆ ಈಗ, ಜಗ್ಗಿನೂ ಹಾಕ್ತಾರೆ.
ಜಗ್ಗಿದ್ಕೆ ಹಾಕೋದಿಲ್ಲ.
ಹಾಂ, ಇದನ್ನ ಫಸ್ಟ್ ಮಾಡ್ಕೊಂಬ.
ಫಸ್ಟ್ ಮಾಡ್ತಾನೆ.
ಇದಾದ್ಮೇಲೆ ಅದನ್ನು ಹಾಕುದಲ್ಲ. ಈಗ ಇಲ್ಲೇ ಮಿಕ್ಸಿ ಇತ್ತು, ಮಿಕ್ಸಿಗೆ ಹಾಕೊಂಡು ಆಯ್ತಾ?
ಜಾಸ್ತಿ.
ಆಯ್ತು, ಸುಮಾರಿಗೆ ಹೊಡಿ ಆಯ್ತು ಕಣಿ ಪಟ್ಟ. ಈಗ ಕಾಣಿ, ಜಗ್ಗಿನೂ ಅದೇ ಥರ ಇದಕ್ಕೆ ಹಾಕುದು, ಮಿಕ್ಸಿ ಹಾಕುದು. ಮಿಕ್ಸಿ ಹಾಕಿ ಸ್ವಲ್ಪ ಇದು ಮಾಡ್ಕೊಂಡು ಆಮೇಲೆ ಅದು ಕಾಯೆಲ್ಲ ಹೆರ್ದಿಟ್ಟಿರ ಆಲ್ರೆಡಿ, ಅದನ್ನೆಲ್ಲ ಹಾಕೋದೆಲ್ಲ ತೋರಿಸ್ತೆ ಕಾಣಿ ಆಮೇಲೆ. ಹಿಂಗೆ ಹಾಕುದು ಈಗ. ಸಾಕು, ಸಾಕು. ಜಗ್ಗ ಹಾರ್ತಿತ್ತಪ್ಪ ಅದ್ರೊಳಗೆ.
ಸ್ವಲ್ಪ ಸಣ್ಣ.
ಸ್ವಲ್ಪ ಸಣ್ಣ ತಂದು ಅದಿಷ್ಟು ಮಾಡ್ಕೊಂಡು ಎಂತ ಮಾಡ್ತಾನೆ ಹೇಳಿ ನಿಮ್ಗೆ ಈಗ ಮುಂದೆ ತೋರಿಸ್ತೆ. ಈಗ ಅಂತೂ ಅದನ್ನು ಹೊಡಿ ಮಾಡ್ಕೊಂಡಾಯ್ತು, ಈ ಥರ ಆಯ್ತು ಕಾಣಿ. ಈಗ ಇದು ಹಾಕು, ಎಂತ ಮಾಡೋದು? ಇದಾದ್ಮೇಲೆ ಎಂತ ಮಾಡೋದು ಅಂತ ಹೇಳಿ ಈಗ ತೋರಿಸ್ತೆ. ಈಗ ಬಜ್ಜಿ ಕುಟ್ಟದ್ದು ಅಂತ ಹೇಳ್ತಾರಲ್ಲ, ಅದನ್ನ ಮಾಡೋಕೆ ಪಾತ್ರೆ ಇಟ್ಟು ಸ್ವಲ್ಪ ಎಣ್ಣೆ ಹಾಕಂತ ಫಸ್ಟ್. ಎಣ್ಣೆ ಹಾಕಿದ ಮೇಲೆ ಇದೆಂತದಮ್ಮ?
ಅದು ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಶುಂಠಿ ಹಾಕಿ.
ಇದು ಖಾಲಿ ಬೆಳ್ಳುಳ್ಳಿ ಪೇಸ್ಟಾ?
ಬೆಳ್ಳುಳ್ಳಿ ಮಾತ್ರ ಜಜ್ಜಿ.
ಬೆಳ್ಳುಳ್ಳಿ ಪೇಸ್ಟ್ ಅಂದು ಜಜ್ಜಿ ಹಾಕೋದು, ಮಿಕ್ಸಿಗೆಲ್ಲ ಆರಿಲ್ಲ. ಇದನ್ನು ಈ ಥರ ಮಾಡ್ಕೊಂಡ್ರೆ ಸುಮಾರು ಬಜ್ಜಿ ಮಾಡ್ತೀವಿ ಕಾಣಿ. ನಿಮಗೆ ಯಾವ್ದಾದ್ರು ಬೇಕಾತಿದ್ರೆ ಹೇಳ್ಬೋದು, ನಾವು ಮಾಡಿ ಕೊಡ್ತೀವಿ. ಆದರೆ ಚಾರ್ಜ್ ಆಗ್ತಷ್ಟೇ. ಎಷ್ಟು ದಿನದವರೆಗೆ ಇಟ್ಕೊಂಡಕ್ಕಮ್ಮ ಇದು ಮಾಡ್ತಾರೆ?
2ರಿಂದ 3 ತಿಂಗಳು.
ಕಾಣಿ, ಕೆಲವರೆಲ್ಲ ಬಜ್ಜಿ ಮಾಡ್ತಾರೆ, ಅದು 2ರಿಂದ 3 ತಿಂಗಳು ಇಟ್ಕೊಂಬ ಕಾತಿಲ್ಲ. ಆದ್ರೆ ಇದು 2ರಿಂದ 3 ತಿಂಗಳು ಇಟ್ಕೊಂಡಾಕ ಅಷ್ಟರಿಗೂ ತಿನ್ನಕ್ಕೆ ಒಳ್ಳೆ ಇರುತ್ತೆ. ಕಾಣಿ ಈಗ ಹೆಂಗೆ ಮಾಡೋದಂದ್ರೆ, ಫಸ್ಟ್ ಎಣ್ಣೆ ಒಟ್ಟಿಗೆ ಹಾಕೊಂಡು ಇದನ್ನ ಮೀನೆಲ್ಲ ಇದು ಮಾಡೋದು, ಮಿಕ್ಸ್ ಮಾಡೋದು ಸಮ.
ಇದು ಕಾಯಿ ಹಾಕುದು, ಇದು ಇಷ್ಟ.
ಈ ಕಾಯಿ ಕಾಯಿ.
ಈಗ ಹಾಕುದ ಕಾಣಿ. ಇದಿಷ್ಟು ಮಾಡ್ಕಂಬಕು. ಈಗ ಕಾಯಿ ಇಲ್ಲಿ ಇತ್ತು ಕಾಣಿ. ಇಷ್ಟಪ್ಪ ಕಾಯಿ ಅರ್ಧ ಬಚ್ಚಿರು, ಒಂದು ಬಾಟ್ಲು ಫುಲ್ ಇತ್ತು.
ನಾಲ್ಕು ಕಾಯಿ ಇತ್ತು.
ನಾಲ್ಕು ಕಾಯಿ ಇತ್ತು ಅಂದ್ರೆ ಈಗ ಹಾಕುದಾ? ಹಿಂಗೆ ಅಷ್ಟು ಹಾಕುದಾ? ಈಗ ಅಷ್ಟು ಕಾಯಿ ಹಾಕ, ನಾಲ್ಕು ಕಾಯಿ ಸುಮಾರು ಬಜ್ಜಿ ಆಯ್ತಲ್ಲ. ಇದಿಷ್ಟು ಹಾಕೊಂಡು ಈಗ ಫುಲ್ ಮೀನು ಮತ್ತೆ ಇದನ್ನ ಮಿಕ್ಸ್ ಮಾಡೋದು. ಆಮೇಲೆ ಕಲರ್ ಹಾಕ್ತೀವಿ, ಖಾರ ಹಾಕ್ರೆ ಕೂಡ ಏನದ? ಹಾಂ.
ಖಾರ, ಕೊತ್ತಂಬರಿ.
ಇದ್ರ ಕಲರ್ ಈಗ ಹಿಂಗಿತ್ತಲ್ಲ, ಕಡಿಗೆ ರೆಡ್ ಆತ್ ಕಣಿ ಕಲರ್. ಎಷ್ಟು ದಿನ ಹೊರಿಕ? ದಿನ ದಿನ ಹೊರಿಕ?
ಕರೆಕ್ಟ್ ಅರ್ಧ ಗಂಟೆ ಹುರಿದ್ರೆ ಸಾಕು.
ಇದನ್ನು ಕರೆಕ್ಟ್ ಅರ್ಧ ಗಂಟೆ ಹೊರಿಕಂದ. ಈಗ ಖಾರ ಎಲ್ಲ ಹಾಕೋಣ, ಸ್ವಲ್ಪ ಬಿಸಿ ಮಾಡ್ಕೊಂಬ. ಗ್ಯಾಸಿನ ಈಗ ಬೆಂಕಿ ಕೊಟ್ಟಿರ, ಬೆಂಕಿ ಕೊಟ್ಟಿರಲ್ಲ ಗ್ಯಾಸ್, ಅದ್ರಾಗೆ ಬಪ್ಪುದಲ್ಲ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದಾರೆ ಎಲ್ಲ ಸಬ್ಸ್ಕ್ರೈಬ್ ಆಯ್ನಿ. ವಿಡಿಯೋ ಕಾಣ್ತಿರೋ ಹೇಳ್ತಿರೋದು ಇದು. ನಮ್ಮ ಊರ್ ಬದಿ ಮಕ್ಕಳನ್ನ ಬೆಳೆಸಿ.
ಖಾರದ ಹಿಟ್ಟು ಹಾಕ್ತಿದ್ದೆ.
ಈಗ ಖಾರದ ಹಿಟ್ಟು ಹಾಕ್ತಿದ್ರು ಗಾಣಿ. ನಾಯಿ ಕಂಡ ನಾ ಸ್ವಲ್ಪ ಮಾಡ್ತೀಗಮ್ಮ ಹಿಂಗೇನಾ ಕಾಡಿ. ಇದೇ ಥರ ಎಲ್ಲ ಕಲ್ಸ್ಕಮ್. ನಮಗೂ ಅಡುಗೆ ಮಾಡಬಾರದು ಕಾಣಿ. ಅರ್ಧ ಜನ ಹಾರತ್ತ ಒಬ್ರು ಇಟ್ಕೊಂಬ ಇಟ್ಕ. ನಾ ಮೊಬೈಲ್ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಸರಿ ಆತಿಲ್ಲ. ಈ ಕಲರ್ ಕೆಂಪಾಯ್ತು ಕಾಣಿ ಇದು. ಇದ್ರ ಟೇಸ್ಟ್ ಎಂತ ಟೇಸ್ಟ್ ಮಾರ್ರೆ ಉಂಬತ್ತಿಗೆ. ನಾನು ಉಂಬತ್ತಿಗೆ ಇದು ಏನೇ ಅಂದ್ರೆ ಒಂದು 5-6 ಚಮಚ ಮೇಲೆ ಹಾಕು.
ಇದು ಕೊತ್ತಂಬರಿ ಪೌಡ್ರ್.
ನಮ್ ಸಾಕು ಸಾಕಮ್ದು, ಅದು ಜಾಸ್ತಿ ತಿನ್ಬೇಡ ಮಾರೇ. ಹಾಂ, ರುಚಿ. ಒಣಮೀನ್ ಕುಟ್ಬಜ್ಜಿ. ಇದ್ರ ಹೆಸರು ಕುಟ್ಬಜ್ಜಿ ಅಂತಾರೆ ನಮ್ಮ ಸೈಡಿಗೆ. ನಿಮ್ಮ ಸೈಡಿಗೆ ಯಾರು ಮಾಡೋದಿದ್ರೆ ಹೇಳಿ, ನಿಮ್ಮ ಸೈಡಿಗೆ ಇದಕ್ಕೆ ಎಂತ ಅಂತಾರೆ ಅಂತ ಹೇಳಿ. ಫ್ಲ್ಯಾಶ್ ಹಾಕೋದಕ್ಕೆ ಸ್ವಲ್ಪ ಕಲರ್ ಚೇಂಜ್ ತೋರ್ತಿತ್ತು. ಅಲ್ಲಿ ಫುಲ್ ನಮ್ಗೆ ಇಲ್ಲಿ ಕೆಂಪು ತೋರ್ತಿತ್ತು, ಇದ್ರಾಗ ಒಂಥರ ಎಲ್ಲೋ ಎಲ್ಲೋ ಥರ ತೋರ್ತಿತ್ತು.
ಫುಲ್ ಕಲರ್ ಚೇಂಜ್ ತೋರುತ್ತೆ.
ಹೇಗೆ? ಬಾರ ಇಲ್ಲಿ ಬಾರ. ಬಾರ. ನಾವೀಗ ಕುಟ್ಬಜ್ಜಿ ಟೇಸ್ಟ್ ಮಾಡೋಕ್ ನಾವು ಮೇಘನ್ ಕರ್ದಿತ್ತು, ವಾಪಸ್ ಅದ. ಬಾರ ಇಲ್ಲಿ ಬಾರ, ವಿಡಿಯೋ ಮಾಡಿದ್ರಿ, ಇಲ್ಲಿ ಬಾ.
ಸ್ವಲ್ಪ ಉಪ್ಪು ಹಾಕ್ತೆ, ಅಂದ್ರೆ ಹುಯ್ಡಿಗೆ ಉಪ್ಪು ಹಾಕೋದಲ್ಲ.
ನಾಚಿಕೆ ನಮ್ಮ ಹುಡುಗನಿಗೆ ವಿಡಿಯೋ ಮಾಡೋಕಲ್ಲ ಬಾರ.
ಮಗ.
ನೀವು ಉಪ್ಪು ಎಷ್ಟಪ್ಪ ಹಾಕೋದು ಅನ್ಕಾಣಿ?
ಸ್ವಲ್ಪ ಹಾಕಿ, ಮೀನಿಗೆ ಉಪ್ಪು ಹಾಕೋದಲ್ಲ.
ಮೀನಿಗೆ ಉಪ್ಪು ಹಾಕೋದಲ್ಲ, ಅದಕ್ಕೆ ಆಲ್ರೆಡಿ ಮೀನಿಗೆ ಉಪ್ಪು ಹಾಕಿದೊಳಗೆ ಮೀನು ಉಪ್ಪು ಉಪ್ಪಾಗಿರುತ್ತಾ. ಅದಾದ್ಮೇಲೆ ಈಗ ಮತ್ತೆ ವಾಪಸ್ ಹಿಂಗೆ ಹಿಂಗೆ ಮಾಡುದು.
ಆಮೇಲೆ ಎಂತ ಮಾಡ್ತಾನೆ ಹಿಂಗೆ ಮಾಡಿ? ಹಾ, ಹಿಂಗೆ ಮಾಡ್ತಾ ಇಕ್ಕಂದು ಈಗ.
ಅಲ್ಲಿ ಮಧ್ಯೆ ಇದು.
ಅವ ನಾ ಸಾಹೇಬ್ ಏನು ಮಾಡ್ದೆ ಕೂಡ. ಇದು ಬಿಸಿ ಇಲ್ಲಲ್ಲ, ಹಿಂಗೆ ಮಾಡೋದು.
ಈಗ ಬಿಸಿ.
ಹಾ? ಕಾಣಿ, ನಿಮ್ಗೆ ಅಂತಾರೆ ಈ ಬಜ್ಜಿ ಬೇಕಾದ್ರೆ ಹೇಳಿ, ಮಾಡಿ ಕೊಡುವ. ಅರೆ ಸ್ವಲ್ಪ ಇದಾಗ್ತದೆ ಅಂದ್ರೆ ನಮ್ಗೆ ಎಷ್ಟು ಖರ್ಚಾಗ್ತ ಹಂಗೆ ಮಾಡಿ ಕೊಡ್ತೀವಿ ನಾವು. ಗೊತ್ತಾಯ್ತಲ್ಲ ನಿಮಗೆ ಹೇಳೋದು? ಕೆಲವರೆಲ್ಲ ಹೇಳ್ತಾರ ಬಜ್ಜಿ ನಮಗೂ ಮಾಡಿ ಕೊಡಿ, ನಾವು ದುಡ್ಡು ಕೊಡ್ತು ಅಂಬರಿ ಇರ್ತಾರ. ಒಂದು ಒಬ್ರವ್ರು ಹೇಳ್ತಾರ ಕಾಣಿ ಬೇಕಾ. ಹಿಂಗೆ ನಾ ಸುಮಾರು ಮಾಡ್ತಾ ಕಾಣಿಗೆ ಬಿಸಿ ಅಪ್ರಿಗೆ ಅರ್ಧ ಗಂಟೆನಾ ಇದೇ ಥರ ಅರ್ಧ ಗಂಟೆ ಮಾಡ್ಕೊಂಬ. ಇದು ನಮ್ಮ ಕೈಗಂತೂ ಆಬ್ದಲ್ಲ, ಸ್ವಲ್ಪ ಹೊತ್ತಷ್ಟೇ ನಮ್ದಲ್ಲ. ನಮ್ದಲ್ಲ ಆಯ್ತು. ಈಗ ಆಮ್ನಿ ಕೊಟ್ಟಿಗೆ ಹೋಗ್ದು. ಈಗ ಸ್ವಲ್ಪ ತಿಂದ ತಿನ್ನಕ್ಕ.
ಎಲ್ಲ ಹುರಿದ್ದಲ್ಲ.
ಕಾಂಬ ಐಕಿದ್ರೆ ಮುಂಚೆ ತಿಂಬ, ಇನ್ನು ಸರಿ ಇದಾಯಿಲ್ಲ, ರೋಸ್ಟ್ ಇಲ್ಲ. ಬಾಯಿ ನೀರು ಬರ್ತಿದೆ ಕಂಡ್ರೆ, ಎಂತಕ್ಕಂದ್ರೆ ಉಪ್ಪೆಲ್ಲ ಇರುತ್ತಲ್ಲ ಅದಕ್ಕೆ. ಸಖತ್ತಾಯ್ತಮ್ಮ. ಹಿಂಗೆ ಬರುತ್ತೆ ಅದೇ ಈ ದಿನ ಬರ್ತಿಲ್ಲಲ್ಲ.
ಅದು ಇಡೋಕತ್ತೀವಿ ಅಂಕಿಗೆ.
ಜಾಸ್ತಿ ರೋಸ್ಟ್ ಮಾಡ್ದಿರೆ 2 ತಿಂಗಳು 3 ತಿಂಗಳು ಇಟ್ಕೊಂಬಕಾತಿಲ್ಲ.
ಮಗ.
ಸರಿ ಇಲ್ಲ, ನಾ ಮಕ್ಳು ಸರಿ ಇಲ್ಲ ಅನ್ಕಂಡು ನಿಮ್ ಥರ ನಾ ಅಡುಗೆ ಮಾಡ್ಬೇಕು ನಮಗೆ.
ಖಾರ ಸಾಕು.
ಖಾರ ಸಾಕು, ಒಳ್ಳೆ ಕರೆಕ್ಟ್ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ಟೇಸ್ಟ್. ಮತ್ತು ತಿಂಬ ಮುಗಿತಾರೆ ಈಗ ಅಮ್ಮ ತಿಂಬಿಡು ಇಲ್ಲ ನಂಗೆ ಗೊತ್ತಿತ್ತ. ಈಗ ಎಷ್ಟೊತ್ತು ಮಾಡ್ಕೊಂಡಿದ್ದೇನೆ?
ಒಂದು ಅರ್ಧ ಗಂಟೆ ಮಾಡಿ.
ಅದಾದ ಮತ್ತೆ ಮಾಡೋಕ್ಕಿಲ್ಲ, ಇಷ್ಟೇನಾ? ಕಾಣಿ, ಇದು ಅಷ್ಟು ರೆಡಿ ಆಯ್ತು. ನಿಮಗೆ ಬಜ್ಜಿ ಕುಟ್ಟೋದ್ರ reciepy ಇಲ್ಲೇ ಕೊಟ್ಟಿತ್ತು. ನೀವು ಮಾಡಿದರೆ ಇದನ್ನೆಲ್ಲ ಕಂಡು ಮಾಡಿ, ಮತ್ತೆ ಆದಷ್ಟು ಬೇರೆಯವರಿಗೆಲ್ಲ ಶೇರ್ ಮಾಡಿ, ನಿಮ್ಮ ಆಚೆ ಮನೆ ಈಚೆ ಮನೆಯವರಿಗೆಲ್ಲ ಶೇರ್ ಮಾಡಿ, ಮಾಡಿದಾರೆಲ್ಲ ಇರ್ತಾರಲ್ಲ ಅವರಿಗೆಲ್ಲ ಕಳಿಸಿ.
ನೀರು ಕೈಯಲ್ಲೆಲ್ಲ ಕಿಟ್ಟುಕಾಗಿ.
ಮತ್ತು ಅದನ್ನ ನೀರು ಕೈಗೆಲ್ಲ ಕೆಟ್ಟುವಾಗಮ್ದ ಅಂದ್ರೆ ಒಂದು ಈಗ ಒಂದು ಯಾವ ಥರದಂದ್ರೆ ಹೇಗೆ ಹೇಳುದಾ?
ಅದು ಹೇಳು.
ಹಾ, ಈ ಥರದ ಒಂದು ಇದಿತ್ತಂದು ಮಾಡಿ ಇದ್ರೊಳಗೆ ಹಾಯ್ಕಂಡ ಚಮಚನೆ ಹಾಕಕ್ಕ. ನೀರ್ ಕೈಗೆಲ್ಲ ಕಿಟ್ರೆ ಅದು ಹಾಳತ್, ಬೇಗ ಹಾಳತ್ತ. ಗ್ಲಾಸಲ್ಲಿ ಇತ್ತು. ಹಾ? ಎಂತಕ್ಕೆ ಬಂದ್ ಮಾಡುದ? ವಿಡಿಯೋ ಬಂದ್ ಮಾಡಂತಿದ್ರ. ವಿಡಿಯೋ ಬಂದ್ ಮಾಡೋಕೆ ಐಡಿಯಾ ಮತ್ತೆ ಎಂತಾರು ಹೇಳ್ಕಲ್ಲ ಈಗ. ಇದು ಕಾಣೀಗ ನಾ ಕಲ್ಸ ಸರಿ ಇಲ್ಲ, ಇಲ್ಲೆಲ್ಲ ಕಪ್ಪ ಕಡೆ ಅದು ಅಡಿಯಿಂದೆಲ್ಲ ತಿಕ್ಕಿ ಕಳ್ಕಂ. ನಾ ಖಾಲಿ ಮ್ಯಾಲಿಗೆ ಹಿಂಗೆ ಹಿಂಗೆ ಮಾಡ್ತಿದ್ನ ಆಯ್ತಾ, ಅದಕ್ಕೆ ಸರಿ ಇಲ್ಲ.
ಟೇಸ್ಟ್ ಮಾತ್ರ ಒಳ್ಳೆ.
ಅಮ್ಮ ಒಂದು ಇದು ಹೇಳ, ಇದು ನನ್ನ ಮಗನ ಚಾನಲ್ ಕಾಂಬರಲ್ಲ, ಸಬ್ಸ್ಕ್ರೈಬ್ ಆಯ್ತು ಅಂತ ಹೇಳ, ಪ್ಲೀಸ್ ಪ್ಲೀಸ್ ಪ್ಲೀಸ್. ಅವ ಹೇಳ ಹೇಳ ಮಾಲ್ಕ, ಹೇಳುದಿಲ್ಲ ಅವ್ನಿಗೆ ಹೇಳೋಕೆ ಏನು ಮಾಡ್ತೀವಿ, ಅಷ್ಟು ನಾಚಿಕೆ. ಆ ಮಾಲ್ಕ ಹೇಳ, ಹೇಳುದಿಲ್ದೆ ಆಯ್ತು, ನಾ ಇರ್ತೀನಿ, ನೀ ಅಡ್ಗೆ ಮಾಡಿ ಬರ್ತಿ. ನಾನು ನಮ್ಮ ಎಂತ ಅಂದರೆ ನನ್ನ ವೀಡಿಯೋ ಎಲ್ಲದಕ್ಕೂ ಕಾಣ್ತಾರೆ, ಅರೆ ವೀಡಿಯೋದ ಮುಂದೆ ಬಂದು ಮಾತಾಡೋಕೆ ಒಂಥರ ನಾಚಿಕೆ ಅವರಿಗೆ. ನಮ್ಮ ಭಾವ ಅಂತೂ ನಮ್ಗೆ ಈ ನಮ್ಗೆ ಸಪೋರ್ಟ್ ಮಾಡೋದಿಲ್ಲ ಮಾರ್ರೆ. ನಮ್ಮ ಅಪ್ಪನ ಮೊಬೈಲಾಗೆ ನಂದೇ ವಿಡಿಯೋ ಕಾಣ್ತಿದ್ದೆ ಕಣಿ. ಓ ಬಾವ, ನಾ ಹಲ್ ತೋರ್ಸ್ ನಿಂದ.
ಖಾರ ಸಾಕಾ? ಖಾರ ಸಾಕಾ?
ಖಾರ ಸಾಕು, ಲೈಕ್ ಇತ್ತು, ಟೇಸ್ಟ್ ಒಳ್ಳೆ ಇತ್ತು.
ಪಪ್ನಿ ಕೊಡ್ತೇನೆ ಟೇಸ್ಟ್ ಕಮ್ಮಿ.
ಒಬ್ಬೊಬ್ರೆ ಟೇಸ್ಟ್ ಕಮ್ಮಿ ಲೈಕ್ ಆತಿಲ್ಲ. ಎಲ್ಲರೂ ಉಪ್ಪು ಕಮ್ಮಿ ಆರೆ ಇಲ್ಲ ಖಾರ ಕಮ್ಮಿ ಐತೆ ಅಂತ ಹೇಳಿದ್ರೆ ಖಾರ ಉಪ್ಪೆಲ್ಲ ಹಾಯ್ಕಮ್ಮಿ ಜಾಸ್ತಿ. ಈಗ ಇದು ಅರ್ಧ ಗಂಟೆ ಬಿಟ್ಟರೆ ಮೇಲೆ ಹೆಂಗಾಗ್ತಂದು ಹೇಳಿ ತೋರಿಸ್ತೀನಿ ನಿಮಗೆ. ಈಗ ಹಸಿ ಹಸಿ ಇತ್ತಲ್ಲ, ಕಡೆಗೆ ಒಂಥರ ರೋಸ್ಟ್ ಆಯ್ತು. ಈಗ ಕಾಣಿ ಎಲ್ಲ ಫಿನಿಶ್ ಆಯ್ತು ಕುಟ್ಟು ಬಜ್ಜಿ ಮಾಡಿ. ಎಷ್ಟು ಹೊಡಿ ಆಯ್ತು ಅಂದರೆ ಗೊತ್ತಾಗ್ತದೆ ಕಾಣಿ. ಈಗ ಹಿಂಗೆ ಮಾಡ್ರೆ ಪಟ ಪಟ ಉದ್ರತ್ ಕಾಣಿ.
ಚರ್ಗಿ ತಾಕ್ಸೋ ಸೌಂಡ್ ಗೊತ್ತಾಗ್ತಿಕ. ಗರಂ ಗರಂ.
ಗರಂ ಆಯ್ತು, ಕೈ ಮೇಲೆ ಹಾಕಿ ಇಡ ಸ್ವಲ್ಪ, ಕಷ್ಟಕ್ಕೆ ಬೇಡ. ಈಗ ಕಾಣಿ ಗೊತ್ತಾಯ್ತು, ಹೊಡಿ ಹೊಡಿ ಆಯ್ತು, ಫುಲ್ ಗರಂ ಮಾಡ್ಕೊ ಅದನ್ನು. ಒಳ್ಳೆ
ಟೇಸ್ಟ್ ಒಳ್ಳೆ ಆಯ್ತಲ್ಲ.
ಈ ಥರ ಇರುತ್ತೆ. ಕಾಮ್ ಸ್ವಲ್ಪ ಎಲ್ಲೋ ತೋರಿಸ್ತಿದ್ರೆ.
ಕಲರ್ ರೆಡ್ ಇತ್ತು. ಅಲ್ಲ, ಎಲ್ಲ ತೋರ್ತಿತ್ತಲ್ಲ.
ಅದು red colour. ರೆಡ್ ಕಲರ್ ಇರುತ್ತೆ. ಅದನ್ನು ತಮ್ಮನೆಲ್ಲ ಹಾಕಿರ್ತಾರೆ ಕಾಣಿ. ನಾನು ನಮ್ಮ ಹತ್ರ ಅಂತ ಹೇಳ್ತೆ ಕಾಣಿ. ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ ಕಾಣಿ.
ನನ್ನ ಮಗನಿಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈಗ ಇದನ್ನು ನಾವು ಇದೇ ಡಬ್ಬಿ ಹಾಕಿ ಇಡುದು ಕಾಣಿ. ಇದೇ ಡಬ್ಬ ಫುಲ್ ಮಾಡಿ ಇಡುದು. ಚೆಂಡಿಕಾಯಿಗೆಲ್ಲ ಮುಟ್ಕರಿಲ್ಲ ಇದನ್ನು. ಈಗ ಒಂಬತ್ತಿಗೆಲ್ಲ ಎಷ್ಟು ಬೇಕೋ ಅಷ್ಟನ್ನು ತೆಗೆದು ಆಮೇಲೆ ಉಂಬ್ತು ಈ ಥರ ಫುಲ್ ಮಾಡಿ ಇಲ್ಲೆಲ್ಲರೂ ಇಡುದು. ಈಗ ನಿಮಗೆ ಬಜ್ಜಿ ಕುಟ್ಟೋದೆಲ್ಲ ಹ್ಯಾಂಗೆ ಮಾಡ್ತಾರೆ ಅಂತೇಳಿ reciepy ತೋರಿಸಿದೆ. ನಿಮಗೆ ಅಂತಾರೆ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬೇಡಿ. ಮತ್ತು ಅಂತಂದರೆ ಊರು ಬದಿ ಮಕ್ಕಳನ್ನೆಲ್ಲ ಸ್ವಲ್ಪ ಬೆಳೆಸಿ ಅಂತೇಳಿ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೆ. ಟಾಟಾ, ಬಾಯ್.